ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡುತ್ತಿದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನ್ನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕವಿತೆಯ ಶೀರ್ಷಿಕೆ ಅವಳ ಸನಿಹಕ್ಕೆ ಆತೊರೆವೆದೆಗೆ ನಗೆ ಸ್ವಾಗತವು ಅನ್ನುವ. ಅವಳ ಸನಿಹಕ್ಕೆ ಆತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದೆಗೋ ಪದಕವು, ಧವಳಗಿರಿಯೇರಿದಂತೆ ಹೂ ಮೊಗಕಿದೆ ಚೆಲುವು. ಅವಳ ಸನಿಹಕ ಆತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದೆಗೋ ಪದಕವು, ಧವಳಗಿರಿ ಏರಿದಂತೆ ಹೂ ಮೊಗಕಿದೆ ಚೆಲುವು, ಹೂ ಮೊಗಕಿದೆ ಚೆಲುವು. ನೆರಳಿನಂತೆ ಅವಳ ಜೊತೆ ಅಂಟಿರೆ ಬಂಧವು, ಅರಳುವ ಕುಸುಮ ಘಮ ಸಾಮೀಪ್ಯ ಹಿತವು, ಮರಳುಗೊಳಿಸೋ ಮಾಯಾಂಗನ ಚೆಲುವು. ನೆರಳಿನಂತೆ ಅವಳ ಜೊತೆ ಅಂಟಿರೆ ಬಂಧವು, ಅರಳುವ ಕುಸುಮ ಘಮ ಸಾಮೀಪ್ಯ ಹಿತವು, ಮರಳುಗೊಳಿಸೋ ಮಾಯಾಂಗನೆ ಚೆಲುವು. ಅವಳ ಸನಿಹ ಕಾತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದೆಗೋ ಪದಕವು, ಧವಳಗಿರಿ ಏರಿದಂತೆ ಹೂಮೊಗಕಿದೆ ಚೆಲುವು. ಸುತ್ತ ಸುಳಿದರಿಹುದೇ ಸೊಗ ಪುಟಿವ ಚೈತನ್ಯವು, ಮುತ್ತ ನೊತ್ತಿರೆ ಮರೆವೆ ಇಳೆ ನಮದೇ ಲೋಕವು, ಕತ್ತೆತ್ತಿ ನೋಡುತ್ತಿರೆ ಮೈ ಮರೆವ ಭ್ರಮೆ ಎಲ್ಲವು. ಸುತ್ತ ಸುಳಿದರಿಹುದೇ ಸೊಗ ಪುಟಿವ ಚೈತನ್ಯವು, ಮುತ್ತ ನೊತ್ತಿರೆ ಮರೆವೆ ಹಿಳೆ ನಮದೇ ಲೋಕವು, ಕತ್ತೆತ್ತಿ ನೋಡುತ್ತಿರೆ ಮೈ ಮರೆವ ಭ್ರಮೆ ಎಲ್ಲವು, ಮೈ ಮರೆವ ಭ್ರಮೆ ಎಲ್ಲವೂ. ಅವಳ ಸನಿಹ ಕಾತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದೆಗೋ ಪದಕವು, ಧವಳಗಿರಿ ಹೇರಿದಂತೆ ಹೂ ಮೊಗಕಿದೆ ಚೆಲುವು. ಕರಸೋಂಕಿಸಿ ಕಿರುಬೆರಳಿಡಿದಿರಲಿ ಪ್ರೇಮವು, ವರವಾಗುವುದಾಕ್ಷಣವೇ ಮರೆಸಿ ಎಲ್ಲ ನೋವು. ತೇರನೇರಿದ ಭಾಗ್ಯ ನಮ್ಮದೇ ಮಿರುಗಿಹ ಕಳಸವು, ಕರಸೋಂಕಿಸಿ ಕಿರು ಬೆಳ ಬೆರಳಿಡಿದರಳಿ ಪ್ರೇಮವು, ವರವಾಗುವುದಾಕ್ಷಣವೇ ಮರೆಸಿ ಎಲ್ಲ ನೋವು. ತೇರನೇರಿದ ಭಾಗ್ಯ ನಮಗೆ ಮಿರುಗಿ ಕಳಸವು, ಕರಸೋಂಕಿಸಿ ಕಿರು ಬೆರಳಿಡಿದರಳಿ ಪ್ರೇಮವು. ಅವಳ ಸನಿಹ ಕಾತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದೆಗೋ ಪದಕವು, ಧವಳಗಿರಿ ಏರಿದಂತೆ ಹೂಮಗಕಿದೆ ಚೆಲುವು.
ಎಲ್ಲೆಯೊಂದು ಇರಲುಂಟೆ ಭಾವೋನ್ಮಾದವು, ಕಲ್ಲರಳುವುದು ಶಿಲ್ಪದೊಳು ಕೌಶಲ ಸೊಗವು, ಮಲ್ಲೆಘಮ ಮಾತಾಗಿರೆ ಭಾವಗೀತೆ ಬಂದವು. ಎಲ್ಲೆಯೊಂದು ಇರಲುಂಟೆ ಬಾಹೋನ್ಮಾದವು, ಕಲ್ಲರಳುವುದು ಶಿಲ್ಪದೊಳು ಕೌಶಲ ಸೊಗವು, ಮಲ್ಲೆಘಮ ಮಾತಾಗಿರೆ ಭಾವಗೀತೆ ಬಂದವು. ಭಾವಗೀತೆ ಬಂದವು. ಅವಳ ಸನಿಹ ಕಾತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದಗ ಪದಕವು, ಧವಳಗಿರಿ ಏರಿದಂತೆ ಹೂ ಮೊಗಕಿದೆ ಚೆಲುವು, ಹೂ ಮೊಗಕಿದೆ ಚೆಲುವು. ನೆರಳಿನಂತೆ ಅವಳ ಜೊತೆ ಅಂಟಿರೆ ಬಂಧವು, ಅರಳುವ ಕುಸುಮಘಮ ಸಾಮೀಪ್ಯ ಹಿತವು, ಮರುಳುಗೊಳಿಸುವ ಮಾಯಾಂಗನೆ ಚೆಲುವು. ಸುತ್ತ ಸುಳಿದರಿಹುದೇ ಸೊಗ ಪುಟಿವ ಚೈತನ್ಯವು, ಮುತ್ತ ನೊತ್ತಿರೆ ಮರೆವೆ ಈಳೆ ನಮ್ಮದೇ ಲೋಕವು, ಕತ್ತೆತ್ತಿ ನೋಡುತ್ತಿರೆ ಮೈಮೆರೆವ ಭ್ರಮೆ ಎಲ್ಲವೂ, ಕರ ಸೋಂಕಿಸಿ ಬೆರಳಿಡಿದರಳಿ ಪ್ರೇಮವು, ವರವಾಗುವುದಾಕ್ಷಣವೇ ಮರೆಸಿ ಎಲ್ಲ ನೋವು, ರಥವ ನೇರಿದ ಭಾಗ್ಯ ನಮಗೆ ಮಿರುಗಿ ಕಳಸವು. ಎಲ್ಲೆಯೊಂದು ಇರಲುಂಟೆ ಭಾವೋನ್ಮಾದವು, ಕಲ್ಲರಳುವುದು ಶಿಲ್ಪದೊಳು ಕೌಶಲ ಸೊಗವು, ಮಲ್ಲೆಘಮ ಮಾತಾಗಿರೆ ಭಾವಗೀತೆ ಬಂದವು. ಮಲ್ಲೆಘಮ ಮಾತಾಗಿರೆ ಭಾವಗೀತೆ ಬಂದವು. ಅವಳ ಸನಿಹ ಕಾತೊರೆವೆದೆಗೆ ನಗೆ ಸ್ವಾಗತವು, ಹವಳ ಮುತ್ತು ರತ್ನದಂತೆ ಎದೆಗು ಪದಕವು, ಧವಳಗಿರಿ ಹೇರಿದಂತೆ ಹೂ ಮೊಗಕಿದೆ ಚೆಲುವು. ನಮಸ್ಕಾರ.